ಮೂರನೇದು ಹೇಳ್ಬೇಕಂದ್ರೆ ಅವ್ರ ಕೊಳ್ಳಾಗ ID card ಇಲ್ಲ. ಅವ್ರೇನು APMC ಅಧಿಕಾರಿನೋ ಯಾರು ನಾವೇನ್ ಕುಂದಿರ್ತೀವಿ ಸರ್?
ಏನ್ರಿ?
ಆ ಗೇಟ್ ಎದುರಿಗೆನೆ ಇಲ್ಲಿ ಅಕ್ರಮ ನಡೆಯಕತ್ತೈತಿ. ಅದನ್ನ ನೋಡ್ಕೊಂಡು ಸುಮ್ ಕುಂದಿರ್ತಾರ ಅಂತಂದ್ರೆ ಒಂದು ನಾಲ್ಕು ಗಾಡಿ ಒಳಗೆ ನಡೆಯುವಂತ APMC ಒಳಗೆ ಜವಾಬ್ದಾರಿ ಯಾರು ಸರ್? APMC ಅಧಿಕಾರಿ ಜವಾಬ್ದಾರಿ ಆಗ್ತಾರ ಅಥವಾ ಹೊರಗಡೆ ಯಾವ ಜವಾಬ್ದಾರಿ ಆಗ್ತಾರ? ಮತ್ತೆ ಯಾಕೆ ತಂದು ಈ ತೋಡಕತ್ತೀನಿ ಸರ್? ಇವ್ರ ಕಚೇರಿ ಎದುರಿಗನೆ ಇಲ್ಲೇ ಮುಂದ್ಗಡೆ ನಡೆಯಕತ್ತೈತಿ ಸರ್ ಅದು ವ್ಯವಹಾರ. ಆ ಮನುಷ್ಯ ಬಂದು ಇವ್ರ ಜೋಡಿ ಮಾತಾಡ್ತಾನ. ಈಗ ಕೇಳಿದ್ರೆ ಆ ಮನುಷ್ಯ ನಮಗೆ ಪರಿಚಯ ಇಲ್ಲ ಅಂತ ಹೇಳ್ತಾರ ಅವ್ರು. ಆ ವಿಡಿಯೋ ಸಹಿತ ನಮ್ಮ ಹತ್ರ ಐತೆ ಸರ್. ಮತ್ತೆ ಇಷ್ಟೆಲ್ಲ ಅಕ್ರಮ ನಡೆಯಕತ್ತೈತಿ, ಇಷ್ಟೆಲ್ಲ ಡ್ರೈವರ್ಗಳು ಇಷ್ಟೆಲ್ಲ ರೈತರಿಗೆ ಇಷ್ಟೆಲ್ಲ ಅನ್ಯಾಯ ಆದ್ರ ಇದಕ್ಕೆ ಈ ತರ ಆದ್ರೆ ಏನು ಸರ್ ಮುಂದೆ ಏನು ಸರ್? ನಾ ಅದನ್ನ ಕೇಳಾಕತ್ತೀನಿ, ರಿಸಿಪ್ಟ್ ಕಂಪಲ್ಸರಿ ಹರಿಬೇಕು ಸರ್. ಖರೀದಿ ಮಾಡಿದಾನ ಅದು ಏನೈತೆ ಡೀಟೇಲ್ಸ್ ಅಂತೂ ಬರೆಯಬೇಕಲ್ಲ ಸರ್. ಸರ್ಕಾರಕ್ಕೆ ನೀವು ವರದಿ ಸಲ್ಲಿಸ್ತೀರಿ ಅಂತಂದ್ರ ಡೀಟೇಲ್ಸ್ ಬರೆಯಬೇಕು ಸರ್. 13 ಪೇಜ್ದಾಗ ಇವತ್ತು ಏನೋ ಡೀಟೇಲ್ಸ್ ಇಲ್ಲ ಸರ್ ಅವ್ರು. ಮತ್ತೆ ಈ ತರ ಎಲ್ಲಾನು ಅನ್ಯಾಯ ಆಗಕತ್ತಿರ್ಬೇಕು.
ಹಾ, ಟಿ ಶರ್ಟ್ ಅಲ್ಲಿ ಗಾಡಿ ಆಗೈತೆ ನಾ ಅಲ್ಲಿ ಐತೆ ಗಾಡಿ.
ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡ್ಬೇಕಲ್ಲ ಸರ್ ಅವರು.
ವಿಮೋಚನ ಮುಂದೆ, ವಿಮೋಚನ ಮುಂದೆ ಐತೆ ಪಲ್ಸರ್. ಹಾಂ, ಅಲ್ಲಿ ನಂದು ಐತೆ ನೋಡಿ ಪ್ಯಾಷನ್ ಪ್ರೋ.
ಸರ್ ತೊಂದರೆ ಆಗಿದ್ದಕ್ಕನೇ ಇವತ್ತು ನಾವು ತಲುಪಿದ್ವಿ ಇದನ್ನ. ತೊಂದರೆ ಆಗ್ಲಿಕ್ಕಂದ್ರೆ ನಾವೇ ಬಂದು ಪ್ರಶ್ನೆ ಮಾಡಕ್ ಹೋಗ್ತಿದ್ವಿ ಸರ್ ಇದನ್ನ.
ಅಲ್ಲೇ ಐತೆ ನೋಡಿ ಗಾಡಿ. ತೊಗೊಂಡ್ ಗಾಡಿನೇ ತೊಗೊಂಬಂದ್ಬಿಡು.
ಮಾತಾಡ್ರಿ ಸರ್ ಅವ್ರ ಜೊತೆ.
ಯಾರಣ್ಣ, ಯಾರು ಮಾತಾಡಿದ್ರು?
ಅವರು IS ಔರಂಗಪ್ಪ ಅವ್ರ APMC incharge.
ಏನದಾರ್ರಿ ಅವ್ರು? ಹೌದಾ? ನೀವು ಇಲ್ಲಿ ರೊಕ್ಕ ಕೊಡ್ತೀರ ಇಲ್ಲಿ? ವಾರ ವಾರ ರೊಕ್ಕ ಕೊಡ್ತೀರಿ?
ಕೊಟ್ಟಿನ್ರಿ ನೀ ಮುಂಜಾನೆ 50 ರೂಪಾಯಿ ಕೊಟ್ಟು.
ಏಟ್ ಕೊಟ್ರಿ? ಎಷ್ಟು ಕೊಟ್ರಿ?
50 ರೀ.
50 ರೂಪಾಯಿ ರೀ. ಯಾರಿಗೆ ಕೊಟ್ರಿ?
ಪೊಲೀಸರಿಗೆ.
ಪೊಲೀಸರಿಗೆ ರೀ?
ನಿಂತಾರ ಕೊಟ್ಟೇನ್ರಿ.
ಅವ್ರು ಪೊಲೀಸರಲ್ರಿ, ಅವ್ರಿಗೆ ರೊಕ್ಕ ಕೊಡಕ್ ಹೋಗ್ಬೇಡ್ರಿ ನೀವು. ನಿಮ್ದು ಏನಾರ ರಿಸಿಪ್ಟ್ ಹರಿಸಿ ಇತ್ತಂದ್ರೆ ಇಲ್ಲಿ ಬಂದು ಹರಿಸ್ರಿ ಇಲ್ಲಿ.
ಸರ್, ನಮಗ್ ಮಾತ್ರ ಗೊತ್ತನ್ರಿ, ದಿನ ಒಳ 50 ರೂಪಾಯಿ ಇಸ್ಕೋತಾರ.
ಅವ್ರಿಗೆ ಕೊಡಕ್ ಹೋಗ್ಬೇಡ್ರಿ ನಿಮ್ಮ ಮೇಲೆ ನೀವು.
ಇಲ್ಲಿ ವಾರ ನಿಂತರು ಗಾಡಿ ರೊಕ್ಕ ತಗೋತಾರ.
ನಿಮ್ ಎಷ್ಟು ಅದಾರ ನಿಮ್ ಕುರಿ?
ಎಷ್ಟು ಕುರಿ ಅದಾವ್ರಿ ಈಗ?
ಕುರಿ ಎಷ್ಟು ಅದಾವ ನಿಮ್ಮ?
10 5 ಅದಾವ ಈಗ.
ಕುರಿ ಎಷ್ಟು ಅದಾವ ನೋಡ್ರಿ ಇಲ್ಲಿ.
ಏಟ್ರಿ ಒಂದು ಎಷ್ಟು ಕೊಡ್ಬೇಕ್ರಿ?
ಒಂದು ಕುರಿ 1 ರೂಪಾಯಿ ತಗೋಬೇಕು.
ಒಂದ್ ಕುರಿಗೆ 1 ರೂಪಾಯಿ ಕೊಡ್ಬೇಕ್ರಿ.
1 ರೂಪಾಯಿ ಕೊಡ್ಬೇಕು. ನೀವು 50 ರೂಪಾಯಿ ಕೊಟ್ಟರೆ 50 ರೂಪಾಯಿ ತಗೊಂಡಂತ ಅಧಿಕಾರಿ ಅವ್ರು.
50 ಗಾಡಿ ನಿಂತ್ರಿ 50 ರೂಪಾಯಿ ತಗೋತಾರ. 50 ದಿನ 50 ವಾರ ಬಂದಾಗ 50 ರೂಪಾಯಿ ಕೊಟ್ಟೈತಿ.
ಅಪ್ಪಿ ಬಾಯಿಲಿ, ಗಾಡಿ ಬಂದ್ ಮಾಡು ಇಲ್ಲಿ ಬಾಯ್, 1 5 ನಿಮಿಷ ಬಾಯಿಲಿ.
ಒಂದ್ ಸ್ವಲ್ಪ ಬಂದ್ ಬಾ, ಇಲ್ಲಿ ಹೇಳ್ಬಾಪ ಇಲ್ಲಿ.
ಬಾರ ಇಲ್ಲಿ, ಯಾಕೆ ಅನ್ಸ್ತಿ? ರೊಕ್ಕ ಬೇಕಿಲ್ಲ ನಿನಗ?
50 ರೂಪಾಯಿ ಕೊಟ್ಟಾರ, ಕುರಿ ಅದಾವ.
ಬಾಯಿಲಿ, ಯಾಕೆ ಹೋಗಿ ಮುಂದೆ?
ನೀವು ನ್ಯಾಯ ನೋಡಿ ದೋಸ್ತ, ನೀವ್ ಯಾಕಿದ್ರ ಮಾಡ್ತೀರಿ?
10 ಕುರಿ ಅದಾವ ಇಲ್ಲಿ.
10 ಕುರಿ ಅದಾವ, 50 ರೂಪಾಯಿ ಯಾಕ? ಒಂದ್ ಕುರಿಗೆ 1 ರೂಪಾಯಿ ಐತಿ.
ಗಾಡಿಗೆ ಎಂಟ್ರಿ ಅಂತ.
ಹಾ ರೀ,
ಏ ಇರುಂಡ ನಿಮಗ ಇಲ್ಲಿ ಪಾರ್ಟಿ ಕೊಟ್ರ.
ಎಷ್ಟೇ?
ಪಾವತಿ ಕೊಟ್ಟಿನ್ರಿ.
ಹಾ, ಎಷ್ಟು? ಹಾ ಸರ್, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ.
ಇಲ್ಲೇ ಕೊಟ್ಟಿವಿ, ಇಲ್ಲೇ ಕೊಟ್ಟಿವಿ. ಇಲ್ಲಿ ಒಬ್ರು ನಿಂತಿದ್ರು, ಇಲ್ಲಿ ಫಿಕ್ಸ್ ನಿಂದಿರ್ತಾರ.
ಇವ್ರು ಇರುದಿಲ್ರಿ, ಅವ್ರ ಆ ಗಾಡಿ ತಗೊಂಡ್ರಲ್ಲ ಅವ್ರು ಇರ್ತಾರೆ.
ಇಲ್ಲ, ಇಲ್ರಿ, ಈ ಸದ್ಯ ಇಲ್ರಿ, ನಿಂತಿದ್ದಾರ್ರಿ, ನಿತ್ಯ 50 ರೂಪಾಯಿ.
50 ರೂಪಾಯಿ ತಗೊಂಡಾರಿ ಒಂದ್ ಕುರಿಗೆ 1 ರೂಪಾಯಿ ತಗೋಬೇಕು.
ಗಾಡಿ
ಜನರ ರೊಕ್ಕ ಹೆಂಗ್ ಸುಲಿಗೆ ಮಾಡತ್ತಾರ ಇಲ್ಲಿ?
ತಡ್ರಿ ಒಂದ್ ಸೆಕೆಂಡ್.
ಜನರ ರೊಕ್ಕ ಹೆಂಗ್ ಸುಲಿಗೆ ಮಾಡತ್ತಾರ ನೀವು ಅಲ್ಲಿ? 50 ರೂಪಾಯಿ ಒಂದ್ ಕುರಿಗೆ 1 ರೂಪಾಯಿ ಅಂದ್ರೆ ಎಷ್ಟ್ ಕುರಿ ಅದಾವ ಅಲ್ಲಿ?
ಓ ಸಂತೋಷ್ ಅವ್ರ ತಡ್ರಿ.
10 ಕುರಿ ಅದಾವ ಅಲ್ಲಿ.
10 ಕುರಿ ಅದಾವ. 50 ರೂಪಾಯಿ ತಗೊಂಡಾರ್ತಾರೆ. ಎಲ್ಲಿ ತಗೊಂಡಾರಪ್ಪ?
ಎಲ್ಲಿ ಕೇಳ್ರಿ ಅಷ್ಟೇ.
ಇಲ್ಲೇ ತಗೊಂಡ್ರ ಪೂರ್ತಿ ಗೇಟ್.
ಏ ತಡ್ರಿಪ್ಪ, ಈಗ ಇವ್ರು ಬಂದ್ರು ಹೊರಗೆ, ನನಗೆ 300 ರೂಪಾಯಿ ಕೊಡಕ್ ಬಂದ್ರು.
ಅವ್ ಯಾರು ಇಲ್ಲಿ ತಗೊಂಡದ?
ನಾನೇ PC ಅಂತೇಳಿ ನನಗೆ 3 ರೂಪಾಯಿ. ಎದಕ್ಕಪ್ಪ 3 ರೂಪಾಯಿ ಅಂದೆ ಅವ್ರಿಗೆ. ಇಲ್ರಿ ಅವ್ರ ದೇವ 305 ರೂಪಾಯಿ ತಗೋತಾರಂತ.
ಯಾರಿಗೆ ಕೊಟ್ಟ ಕೇಳ್ರಿ, ಹೌದಂದ್ರೆ
ಯಾರಿಗೆ ಕೊಟ್ರಿ 3 ರೂಪಾಯಿ ಕೊಟ್ರಿಲ್ಲ ನೀವು? ನನಗೆ 3 ರೂಪಾಯಿ ಕೊಡಕ್ ಬಂದ್ರು ಯಾರು? ಅವ್ರು ಕೊಡಕ್ ಬಂದ್ರಿಲ್ಲ, ಕೊಡಕ್ ಬಂದ್ರು ಎದಕ್ ಕೊಟ್ರಿ ನೀವು?
ಯಾರಿಗೆ ಕೊಟ್ಟ ಕೇಳ್ರಿ, ಕೇಳ್ತೀರಿ ನಮ್ಗೆ
ಇಲ್ಲಿ ಬೇಕಾದ್ರೆ ಕೇಳಿ ಸರ್, 50 ರೂಪಾಯಿ ಫೈನ್ ಹಾಕಿ.
ಕಾಯಂ ತಗೋತಾರ್ರಿ. ಕಾಯಂ ಯಾರು ತಗೋತಾರ್ರಿ ಇಲ್ಲಿ?
ಇಲ್ಲಿ ಗೇಟಿ ಇರ್ತಾರ,
ಇಲ್ಲ ಇಲ್ಲ ಇರ್ತಾರಲ್ರಿ.
ಇಲ್ಲಿ ಅಲ್ಲಿ ಮತ್ತೆ ಅಲ್ಲಿ
ಹಾ ಹಾ
ದಂಧ ಮಾಡ್ತಿರಲ್ರಿ, ನಾಚಿಕೆ ಬರ್ಬೇಕ್ರಿ ನಿಮಗ.
ಇಲ್ಲ ಸರ್.
ಅಂತಾದ್ರಿ ನಿಮಗ್ ಪಗಾರ ಬರ್ತೈತೋ ಇಲ್ಲ?
ಅಧಿಕಾರಿಗಳಿದ್ರಿ. ಹಾ, ನಿಮಗ ನಿಮ್ ಜನ್ಮಗ ನಾಚಿಕೆ ಬರ್ಬೇಕು ಇದಕ್ಕ.
ನಾವೇನು ಪಟ್ಟಿ ಹಾಕೊಡೋಣ ನಿಮಗ ಅಂತಾದ್ರಿ ಐತ್ರಿ ನಿಮ್ಗೆ ಅಷ್ಟ
ಹಾ,
ಸರ್.
ಅವನೇ
ತಗೊಂಡಿಲ್ಲ ಹೇಳತ್ತಾರ.
ಅಲ್ರಿ
ಯಾರಿಗೆ ಗಾಡಿ ಕೊಡ್ಬೇಡ್ರಿ.
ಸರ, ವಾರ ಬರ್ತೀನ್ರಿ, ವಾರ ಬರ್ತೀನಿ, ವಾರ 50 ರೂಪಾಯಿ ತಗೋತಾರ್ರಿ.
ರೈತರು ಹೇಳಿಕೆ ಕೊಡಕತ್ತಾರ.
ಏ ಗೊತ್ತ ಬಿಡಪ್ಪ, ನಾವ್ ಇಲ್ಲಿಯವ್ರ ಬಿಡು.
ಹಾ, ಮತ್ತೆ ಕೇಳ್ರಿ ಅಲ್ಲಿ.
ರೈತರು ಹೇಳಿಕೆ ಕೊಡಕತ್ತಾರಲ್ಲ.
ನೀ ಏಟ್ ತಗೋತಿ ನಮಗ್ ಗೊತ್ತದ, ಶಾಣೆ ಆಗ್ಬೇಡ ಸರಿ ಈ ಕಡೆ.
ಅಯ್ಯ ಅವ್ದ ಕರೆಕ್ಟ್ ಐತ್ರಿ ಅದ. ಅವಂದ 50 ರೂಪಾಯಿ ಕರೆಕ್ಟ್ ರೀ.
50 ಇಲ್ಲ, 400 ರೂಪಾಯಿ ತಗೋತಾರ, 400 ರೂಪಾಯಿ.
ಯಾರಿಗೆ ನಮ್ಗೆ ಕೊಟ್ಟಿಲ್ಲ
ಹಾ, ಒಂದು ಕುರಿಗೆ 1 ರೂಪಾಯಿ ಅಂತ ಇವ್ರು 10 ಕುರಿ ಅದಾವು, 50 ರೂಪಾಯಿ ಇವ್ರ ಕಡೆ ತಗೋತಾರ ವಾರ ಆತ. ಇಲ್ಲೊಬ್ರು ನಿಂತಿರ್ತಾರ, ಇಲ್ಲಿ ಡೈಲಿ 100 ರೂಪಾಯಿ ತಗೋತಾರ ವಾರ. ಈ ತರ ಆದ್ರ ಜನರು ಸುಲಿಗೆ ಮಾಡಕ್ ನಿಂತಾರ ಇಲ್ಲಿ.
ಆ ಮೂರ್ ಗೇಟಿಗೆ ಇರ್ತಾರ ಅಲ್ಲಿ ತಳಗ, ಅಲ್ಲಿ ಇಲ್ಲಿ ಮೂರ್ ಗೇಟಿಗೆ ನಿಂದಿರ್ತಾರ.
ಆ ಜನರಿಗೆ ಗೊತ್ತಿರಂಗಿಲ್ಲ, ಜನಸಾಮಾನ್ಯರಿಗೆ ಗೊತ್ತಿರಂಗಿಲ್ಲ. ನೀವು ಹಚ್ಚ್ರಿ ಇಲ್ಲಿ ನೋಟಿಸ್ ಅಂತ ಒಂದ್ ಕುರಿಗೆ ಅಷ್ಟೇ ನೀವು ಹಚ್ಚ್ರಿ. ಏನ್ ಹಚ್ಚರಿ ಇಲ್ಲಿ? ಮಾಹಿತಿ ಏನ್ ಹಚ್ಚರಿ ಇಲ್ಲಿ?
ಹಚ್ಚಿರ್ತೇವೆ ಎಲ್ಲ ಹೋಗಿರ್ತೇವೆ ನಾವು.
ಹಚ್ಚುತ್ತಾ ಹೋಗಿರ್ತಾವ ಅಂದ್ರೆ ತಗೋದ್ ಗೊತ್ತಾಗ್ತೈತಿ. ಆಮೇಲೆ ಹೋಗಿರ್ತಾವ ಅಂದ್ರೆ ಮತ್ತೆ ಹಚ್ಬೇಕ್ರಿ.
ಹೇಳಿದ್ರೆ ಮಾಡ್ತೀವಿ
ಈಗ ಮಾಡಿದ್ರಿ ಇಲ್ಲಿ ತಕ ಆಗಿದ್ದ.
ಸರ್. ಈಗ ನಾವು ಮಾಡಿರ್ತೇವೆ
ಇದ್ರ ನ್ಯೂಸ್ನಾಗ ಬಿಡಾಕ್ ಬರ್ತದ ತೋರಿ ಅದನ್ನ.
live ಆದ್ರಿ ಇಡೀ ಆಲ್ ಇಂಡಿಯಾನ ನೋಡಕತ್ತಾರ ಇಲ್ಲಿ.
ಈಗ
ಎದಕ್ಕೆ ಕೇಳ್ರಿ ಮೊದಲು
ನೀವು ತೆಗೀರಿ, ನಿಮ್ಯಾಗ ಬರ್ತೈತಿ ಮೊಬೈಲ್ದಾಗ.
ವಿಡಿಯೋ ಅದ, ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ರಿ. ಇವ್ರು ಯಾರ್ಯಾರು ತಗೊಂಡಾರಲ್ಲ ಅವ್ರ ಕಂಪ್ಲೇಂಟ್ ಮಾಡ್ರಿ.
ಆಯ್ತು ಆಯ್ತು ಆಯ್ತು. ನಿಮ್ಮ ಡಿಸಿಗ್ನೇಷನ್
ಸಂತೋಷ್ ಅವ್ರ ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ರಿ.
ಬರೀ ಗಾಡಿ 10 ಕುರಿ ಮ್ಯಾಗ 1 ರೂಪಾಯಿ ಒಂದ್ ಕುರಿ ಹಾಕಲ್ರಿ ನಾ ಇವತ್ತ.
ಕಂಪ್ಲೇಂಟ್ ಮಾಡಿ ಇವ್ರನ್ನ ಯಾರು ಒಂದೊಳಗೆ
10 ಕುರಿ ಅದಾವ.
20 ಕುರಿ ಅಂದ್ರೆ ಇವ್ರು 10 ಕುರಿ ಅಂತ ಹೇಳ್ತಾರ. ನೀವು ಇಸ್ಕೊಂಡ್ರಿ
20 ಕುರಿ ಅಂದ ಹಾಕಲ್ರಿ ತಗೋರಿ, ನಮ್ ಗಾಡಿ 20 ಕುರಿ ನಡೆಯಲ್ಲ.
ಯಾರು ಸರ್?
ನೀವೇ ಇಸ್ಕೊಂಡ್ರೆ ಹೇಳ್ತಾರಲ್ಲ ಅವ್ರ.
ಕೇಳ್ರಿ, ನಾನೇ ಕೇಳಿ, ನೀವೇ ಕೇಳ್ರಿ.
ಅವ್ರು ಕೇಳ್ರ, ಮೇಲೆ ಕೇಳ್ರಿ.
ನಿಮ್ಮ
ಯಪ್ಪ ಎಲ್ಲಿ ಕೊಡ್ತೀನಿ ಕೇಳ ತಮ್ಮ, ಎಲ್ಲಿ ಕೊಡ್ತೀನಿ ನೀವು ರೊಕ್ಕ ಹೇಳಿ.
20 ಕುರಿ ಮ್ಯಾಗ ನಮ್ ಗಾಡಿನೇ ಬರಲ್ರಿ. 50 ರೂಪಾಯಿ ಫೈನ್
ಹಾ, ಎಲ್ಲಿ ಕೊಡ್ತೀವಿ?
ಎಲ್ಲಿ
ಇಲ್ಲೇ ಗೇಟಿಗೆ.
ನಿಮಗ್ ಗೊತ್ತಿಲ್ಲಾರ್ದ ಯಾರು ನಿಂತಿರ್ತಾರ ಇಲ್ಲಿ?
ನಾವು ನಮ್ಮ ಕೈಯಾಗ ಕೊಟ್ಟ ಕೇಳ್ರಿ.
ನಿಮಗ್ ಗೊತ್ತಿಲ್ಲಾರ್ದ ಯಾರು ನಿಂತಿರ್ತಾರ?
ಸರ, ಗೇಟಿಗೆ ಒಬ್ರು ನಿಂದಿರ್ತಾರ್ರಿ, ಗಾಡಿ ಒಳಗ್ ಬತ್ ಹೊರಗ್ ಬತ್ತಂದ್ರ 50 ರೂಪಾಯಿ ಫೈನ್
ಇಲ್ಲೊಬ್ರ ಇಲ್ಲೇ ನಿಂತಿರ್ತಾರ ಅವ್ರು.
ಇದು ನಮ್ಮ ಮುಗಿದ ಹಿಡಿದ ಹಳ ಅವಾಗ
ಕೊಡ್ಬೇಕ್ರಿ.
ಸರ ಇಲ್ಲಿ ಮುಂದೆ ರೀ, ಮುಂದೆ ಹಿಡ್ರಿ.
ಹೇಳಾರ ಕೊಡ್ಬೇಕ್ ಮತ್ ನಾವ್.
ಅವತ್ತ ನಿಮ್ ಮುಂದೆ 20 ವಿಡಿಯೋ ಅದ ಆಗ್ಯಾವ, 10 12 ವಿಡಿಯೋ ಆಗ್ಯಾವ. ಏನ್ ಹೇಳ್ತೀರಿ ನಿಮಗ?
ವಿಡಿಯೋ ತೋರ್ಸ್ರಿ ಅವ್ರಿಗೆ. ಅವಂಗ
ವಿಡಿಯೋ ಯಾರ ಕಡೆ ತೋರ್ಸ್ರಿ.
ನೀವು ಮಾಡ್ಕೊಳಕತ್ತಿ, ನಾನು ಇಲ್ಲ ಅಂದ್ರೆ
ಅಲ್ಲ, ನೀವು ರೊಕ್ಕ ತೊಳೋದು ನಿಮ್ ಮುಂದೆ ಆದ್ರೂ ನೀ ಏನೋ.
ಒಬ್ರೇ ಬಂದ್ರ 100 ರೂಪಾಯಿ ತಗೊಳತಾರ ಇಲ್ಲಿ.
ತೋರಿಸ್ರಿ, ಗೊತ್ತಾಕದ.
ನೀವು ಹೊಸಗಿದ್ದೆ, ನಾನು ನಿಮ್ಗೆ 60 ರೂಪಾಯಿ ಕೊಡಕ್ ಬಂದಿಲ್ಲ.
ವಿಡಿಯೋ ಇದ್ರ ಓಪನ್ ಮಾಡಿ ತೋರಿಸ್ರಿ, ಗೊತ್ತಾಕದ.
100 ರೂಪಾಯಿ ಅವ್ರಿದ್ರ 100 ರೂಪಾಯಿ ಇವತ್ತು ಕೊಡಬೇಕು ನಾವು.
ತಗೊಂಡಿದ್ರ ತಗೋಲಾರ್ದ.
ಯಾರು ನಿಂತಿರ್ತಾರ್ರಿ? ನಿಮ್ಮನ್ನ ಬಿಟ್ರ ಇಲ್ಲಿ ಯಾರು ನಿಂತಿರ್ತಾರೋ?
ಯಾರೋ ಬಂದಾಗ 60 ರೂಪಾಯಿ ಕೊಡತ್ತಿದ್ದೇವೆ ನಿಮ್ಗೆ.
ಅಲ್ರಿ
100.
ನಿಮ್ಮ ಹೆಸರು ಸರ?
ಸರ ಸರ ನೀವ್ ಹೆಸರೇನು?
ಶ್ರೀಕಾಂತ್ ಮಂಗುಳ ಅಂತ ಹೆಸರ ಹೇಳ್ರಿ.
ಶ್ರೀಕಾಂತ್ ಮಂಗುಳಿ. ತಮ್ ಡಿಸಿಗ್ನೇಷನ್ ಏನ್ರಿ?
ಜಿಲ್ಲೆಯ ಮಾರುಕಟ್ಟೆ ಮೇಲ್ವಿಚಾರಕರು ಕಂದಿಲ್ ನಾನು
ಹೌದ್ರಿ, ಐಡಿ ಎಲ್ಲಿ ಐತ್ರಿ?
ಯಾಕೆ ಹಾಕೊಳಕಿಲ್ರಿ ನೀವು?
ತರ್ಲಿಲ್ಲ ಅಂದ್ರೆ ಹೆಂಗ್ರಿ? ನಾನು ಹಂಗಾರೆ ಇದನ್ನ ಬುಕ್ಕ ಹಿಡ್ಕೊಂಡ್ ನಿಲ್ತ, ನನಗೂ 100 100 ರೂಪಾಯಿ.
ಇಲ್ಲಿ ಬಾಪ, ಇಲ್ಲಿ ಒಬ್ರೇ ಮಾತಾಡ್ಬೇಕು.
ಒಬ್ರು ಮಾತಾಡ.
ಬಾ ಇಲ್ಲಿ ಬಾ, ಹಿಂದ್ ಬಾ, ನಿಂದ್ರ ಬಾ. ಯಾರ್ ಮಾಡ್, ಒಬ್ರೇ ಮಾತಾಡ್, ಇಲ್ಲ
ಅಲ್ರಿ, ನಾನು ಹಂಗಾರ ನಾನು ಐಡಿ ಹಾಕೊಲಾರ್ದ ಬರ್ತನು, ಬುಕ್ಕ ಹಿಡಿತನು, ಎಲ್ಲಾರ್ ಕಡೆ 100 ರೂಪಾಯಿ ಕೊಡತ್ತ ಕೊಡ್ತೀರಿ, ಅದಕ್ಕೆ ಆಸ್ಪತ್ರೆ ಕೊಡ್ತೀರಿ.
ಒಬ್ರೇ ಮಾತಾಡ್.
ಆ ಮಾಡುವಂತದೇನು ನಿಮಗೊಂದು ಇಂಟಿಮೇಷನ್ ಇಲ್ಲಾರ್ದ ಯಾವ ಒಬ್ಬ ವ್ಯಕ್ತಿ ಇಲ್ಲಿ ಬಂದು 100 ರೂಪಾಯಿ ಇಸ್ಕೊತಾನು, ಇವ್ರು 200 ಇಸ್ಕೊತಾನು, 300 ರೂಪಾಯಿ ಇಸ್ಕೊತಾನ ಅಂದ್ರೆ ನಿಮಗ್ ಗೊತ್ತಿಲ್ಲ ಅಂತ ಇರ್ತೈತಿ.
ಇವ್ರ ಹೆಸರು ಕೇಳ್ಕೋರಿ, ಇವ್ರ ಹೆಸರು ಮ್ಯಾಗ ಕಂಪ್ಲೇಂಟ್ ಮಾಡ್ರಿ ಲೋಕಾಯುಕ್ತಕ್ಕ ಸ್ಟೇಜಿಗೆ ಹೋಗಲ್ಲ.
ನೋಡಿಲ್ಲ ಅಂದ್ರೆ ಹಂಗಾರೆ ಇಲ್ಲಿ ಏನ್ ಬೇಕಾದ್ ಮಾಡ್ಬೋದಾ?
ಹಂಗೆ
ಮತ್ತೆ ನೀವು ಹೇಳ್ತಲ್ಲ ನೋಡಿಲ್ಲ ಅಂತ ಹೇಳ್ತೀರಿ.
ಸರಿ ನದಿ
ರಗಡ್ ಮಂದಿ ಬಂದಿರ್ತಾರ. ನೀವು ನಿಮ್ಮ ನಿಮ್ಮ ಇದ್ರೊಳಗೆ ಇರ್ತದ ಇಲ್ಲ?
ಮಾಡ್ತೀವಿ ಆತು.
ಈಗ ನೋಡ್ಲ, ಈಗ ಎಂತ ಜನಸಾಮಾನ್ಯ ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿ ಎಟ್ಟೆಟ್ ಬೇಕಾದ್ರೆ ರೊಕ್ಕ ಇಸ್ಕೊಂಡು ಒಂದು ಕುರಿಗೆ 1 ರೂಪಾಯಿ ಐತ್ರಿ, ಒಂದು ಕುರಿಗೆ 1 ರೂಪಾಯಿ, ಅದಕ್ಕೆ ಜಾಸ್ತಿ ಹಾಕಂಗಿಲ್ಲ.
ಇವ್ರು ಬಿಡಂಗಿಲ್ಲಲ್ರಿ ಸರ, ಇಲ್ಲಿ ಬಿಡಂಗಿಲ್ಲಲ್ರಿ ಗಾಡಿನ ಮುಂದಕ್ರಿ. ನೀವ್ ಹೇಳ್ತೀರಿ ಇವ್ರು ಬಿಡಂಗಿಲ್ರಿ.
ಮುಂದಕ್ಕೆ ಹೆಂಗ್ ಬಿಡಂಗಿಲ್ರಿ ಅವ್ರ?
100 ರೂಪಾಯಿ ಕೊಟ್ಟು
ಯಾಕ್ರಿ ನೀವು ಜನಸಾಮಾನ್ಯ ಟ್ಯಾಕ್ಸ್ ತುಂಬ್ತಿರೋ ಇಲ್ಲೋ, ಎದಕ್ ಬಿಡಂಗಿಲ್ಲ?
ಈಗ ನೀವ್ ಹೇಳಿದ್ಮ್ಯಾಗ ಗೊತ್ತಾತ್ರಿ, ಈಗ ನೀವ್ ಹೇಳಿದ್ಮ್ಯಾಗ ಗೊತ್ತಾತ್ರಿ.
ನಿಮ್ಮ ಹಕ್ಕು ಕೇಳ್ರಿ.
ಆದ್ರೆ ಈ ಸಲ ನಮ್ಗೆ 1 ರೂಪಾಯಿ 10 ರೂಪಾಯಿ 10 ಕುರಿ 10 ರೂಪಾಯಿ ನಮ್ ಗಾಡಿ ಬಿಡ್ತಿದಿಲ್ರಿ ಅವ್ರು.
ನೀವು ನಿಮ್ಮ ನಿಮ್ಮ ಹಕ್ಕನ್ನ ನೀವು ಕೇಳ್ರಿ. ಅವರು ನಮ್ ಕೊಡುವಂತ ಪಗಾರದಿಂದ ಇರುವಂತವ್ರ ಅವರು.
ಹಾ ರೀ, ಈಗ ಗೊತ್ತಾಗ್ತದ ಸರ್. ಆದ್ರೆ 100 ರೂಪಾಯಿ ಇಲ್ಲ ಅಂದ್ರೆ ಬಿಟ್ಟೇ ಇಲ್ಲ ನಮ್ ಗಾಡಿನ ಅವ್ರು.
ನಾವು ಹೇಳ್ತೀವಿ
3 ಗೇಟಿಗೆ ಇರ್ತಾರ.
ಮತ್ ಈಗ ಮಾಡಿದಂತದ್ ಏನಾಗತೈತಿ ಹಂಗಾರ ಇಲ್ಲಿ?
ನಾವು ಇರೋದು ಕೇಳ್ತೀವಿ.
ಅಲ್ಲ, ಪಾಪ ಜನಸಾಮಾನ್ಯರಿಗೆ ಅವ್ರಿಗೆ ಗೊತ್ತಿರಂಗಿಲ್ಲ, ಹಳ್ಳಿ ಮಂದಿ ಮುಗ್ದಿರ್ತಾರ ಅಂತ ಹೇಳಿ ಅವ್ರಿಗೆ ಏನೇನ್ ಬೇಕಾದ್ ಫೈನ್ ಹಾಕೋದು, ಇಂತ ಕೆಲಸ ಮಾಡತ್ತಿಲ್ಲ. ನಿಮಗ್ ನಾಚಿಕೆ ಬರ್ತೈತೋ ಇಲ್ಲೋ?
ಇಲ್ಲಿ ಅಲ್ಲಿ ಮಾನ್ಯ ಬಂದಾಗಿತ್ತಲ್ರಿ, ಅಲ್ಲಿ ಮಡ್ಯಾಗಿತ್ತಲ್ರಿ, ಅಲ್ಲಿ ಬಿಟ್ಟಿಲ್ರಿ.
ಹಾ
ಅಲ್ಲಿ ನಡ್ಕೊಂಡಿತ್ತಲ್ರಿ ಕೊರೋನಾದಾಗ ನಡ್ಕೊಂಡಿದ್ದ ಅಲ್ಲಿ ಬಿಟ್ಟಿಲ್ರಿ.
ಅಂತ ಬಂದಾಗ ನಮ್ ನಂಬರ್ಗಳು ತಗೋರಿ, ನಮ್ ನಂಬರ್ಗಳು ತಗೋರಿ, ಫೋನ್ ಹಚ್ಚ ನಾನು.
ಅಲ್ಲಿ ಬಂದಾರ್ರಿ, ಅಲ್ಲಿ ಬಂದ್ ಹೋದಾರ್ರಿ.
ಹಂಗ್ ಬಂದಾಗ ಅಲ್ಲಿ ಐತಿ, ಅಲ್ಲಿ ಐತಿ, ನಿಮ್ ನಂಬರ್ಗಳು ತಗೋರಿ, ಇದ್ರಾಗ ಇರ್ತದೆ, ಫೋನ್ ಹಚ್ಚ್ರಿ, ತಗೋರಿ ಪಾಂಪ್ಲೆಟ್ಸ್.
ನಂಬರ್ ತೋರಿ, ತೋರಿ ನಂಬರ್, ಇದ್ರ ನಂಬರ್ ತೋರಿ.
ಯಾರು
ವಾರ ತಗೋತಾರಲ್ರಿ.
ಮತ್ತೆ ಯಾರು ತಗೋತಾರೆ?
ಬರ್ರಿ ಹಿರಿಯರ, ಹೇಳ್ರಿ ಎಷ್ಟ್ ಇಸ್ಕೊತಾರು?
ಬರ್ರಿ ಬರ್ರಿ, ಏನ್ ಹೇಳ್ತೀರಿ ಬರ್ರಿ.
ಒಳಗ 100 ತಗೋತಾರ, 50 ರೂಪಾಯಿ ತಗೋತಾರ.
ಯಾರು ಈ ಅಧಿಕಾರಿ ತಗೋತಾರೋ, ಯಾರು ತಗೋತಾರ?
ಏ ಇವ್ರು ಇಲ್ರಿ, ಇಲ್ಲೇ ಇಲ್ಲೇ
ಎಲ್ಲಿ ತಗೋತಾರೆ? ಇಲ್ಲೇ ಇಲ್ಲೇ ನಿಂತಿರ್ತಾರಲ್ರಿ. ಹಾ ನೋಡ್ರಿ, ಇಲ್ಲಿ ಹೇಳ್ತಾರ ರೈತರು ನಿಮ್ ಮುಂದೆ ನಿಂತಿರ್ತಾರ ಅಂತ ಹೇಳ್ತಾರ ಅವ್ರು.
ಒಬ್ಬೊಬ್ರೇ ಮಾತಾಡ್ತಾರೆ ಅವಕಾಶ.
ಅಲ್ರಿ, ನಿಮ್ ಮುಂದೆ
ಅವ್ರ ಕಣ್ ಮುಂದೆ ಯಾಕೆ
ಇವ್ರು ಬಿಡ್ರಿ, ಮತ್ತವ್ರು ನೀವು ಅವ್ರನ್ನ ಏನಂತ ನೋಡಿ ಕೊಟ್ರಿ ರೊಕ್ಕ,
ಅವ್ರು ನಿಂತಿರ್ತಾರ.
ಮಾತಾಡೋಣ,
ಏನಂತ ಕೇಳ್ತಾರ ಅವ್ರು?
ಇದು ಬೇಕಲ್ರಿ, ಇಲ್ಲ ಹಮಾಲ್ತಿ ಬೇಕಂತ ಕೇಳ್ತಾರ ಅವ್ರು.
ಅವ್ರು ಮಾತಾಡ್ರ ನೀವು ಸುಮ್ಮರಿ.
ಮಾಹಿತಿ ಬೇಕ್ರಿ. ಅವ್ನ್ ಯಾರು ಕೇಳ ಅಂತ ನೀವು ಕ್ವಶನ್ ಮಾಡ್ರಿ.
ಈ ಜಗತ್ ಬೇಕತ್ತಾರ ಅವ್ರು.
ಇನ್ ಮ್ಯಾಗ ಏನ್ ನಿಮ್ ಮ್ಯಾಗ ಕ್ವಶನ್ ಮಾಡ್ರಿ, ಅದ್ರದ್ದು ಏನೈತಿ ಶುಲ್ಕ ಅಷ್ಟ ಕೊಡ್ರಿ, ಅದಕ್ಕಿಂತ ಜಾಸ್ತಿ ಕೊಡುವಂತದಲ್ಲ.
ಈಗ ಮಾತ್ರ ಹತ್ತದ ಹೇಳ್ತೀವಿ
ಆ ಜನರು ನೀವು ಎಚ್ಚೆತ್ಕೊಳ್ರಿ. ನೀವು ಎಲ್ಲಿ ತಕ ನೀವು ಯಾವರೇ ಬಂದ್ ರೊಕ್ಕ ಕೇಳ್ತಾನ ಕೊಡೋದು ಅಂದ್ರೆ ಅಂತ
ಮಾನ್ಯ ಮಣ್ಣೂರು ಮಡ್ಯಾಗೂ ಬಿಟ್ಟಿಲ್ರಿ, ಮಣ್ಣೂರು ಬಂಡ್ಯಾಗೂ ಬಿಟ್ಟಿಲ್ಲ.
ಅಂತ ಸಮಸ್ಯೆ ಆದಾಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ ಜೋಡೆ ಇರ್ತೈತಿ.
ಒಬ್ಬೊಬ್ರು ಇಸ್ಕೋತಾರ್ರಿ, ಒಬ್ಬೊಬ್ರು ಗಾಡಿಗೆ ಅಂಜಿಸಿ ಬಿಡ್ರಿ ಬಿಡ್ರಿ, ನಾವ್ ನೋಡಾತೇವಿ.
ಒಬ್ಬೊಬ್ರು ಬರ್ತಾರ್ರಿ ಬೈಕ್ ಮ್ಯಾಗ್ರಿ.
ನಾವು ಒಂದ್ ವರ್ಷ ಆಯ್ತು ನೋಡಾಕತ್ತಿ ಇಲ್ಲಿ ಹಣೆ ಬರ, ನಿಮ್ ಹಣೆ ಬರ ನಿಮ್ ನಾಚಿಕೆ ಬರಂಗಿಲ್ಲ ನಿಮ್ ಜೀವನಕ್ಕ. ಒಂದ್ ವರ್ಷ ಆಯ್ತು ನೋಡಾಕತ್ ನಾವು ನಿಮ್ ಹಣೆ ಬರ ಏನದ ಅಂತ ಹೇಳಿ.
ಇದೊಂದು ಆಫೀಸ್ ಅಕ್ಕ, ಇದು ಆಫೀಸ್ ಇಲ್ಲ, ಇದು ಒಂದ್ ಯಾವ್ದೇ ನೋಟಿಸ್ ಇಲ್ಲ, ಏನೂ ಇಲ್ಲ.
ಬಿಡ್ರಿ ಅಣ್ಣ, ನನ್ ವಿಡಿಯೋ ಮಾಡ್ಬೇಡ ಬಿಡ್ರಿ. ಎಲ್ಲಪ್ಪಣ ನನ್ ಮಾಡ್ಬೇಡ, ನನ್ ಮಾಡ್ಬೇಡ ವಿಡಿಯೋ, ಆ ಕಡೆ ಮಾಡು
ಜನಸಾಮಾನ್ಯ ಹೆಂಗ್ ಗೊತ್ತಾಗ್ಬೇಕ್ರಿ?
ಗಾಡಿ ಒಟ್ಟು ಒಳಗಾಕಿ ಹೊರಗ್ ತೆಗೆದ್ರು.
ಬಿಡ್ರಿ. ಇವ್ರ ಮ್ಯಾಗ ಸ್ಟೇಷನ್ ಹೋಗ್ರಿ, ಅವ್ರ ಮ್ಯಾಗ ಯಾರು ಅದಾರಲ್ಲ, ಹೋಮ್ ಗಾಡಿ ಯಾರು ಇದ್ರಲ್ಲ ಅವ್ರ ಮ್ಯಾಗ ಕಂಪ್ಲೇಂಟ್ ಮಾಡಿ.
ಏ ಒಳಗ ಹಾಕಿ ಒಳಗ 50 ರೂಪಾಯಿ ಬೇಕೇ ಕಂಪಲ್ಸರಿ.
ಇಲ್ಲಿ ಯಾರು ಇಲ್ಲಿ ಡ್ಯೂಟಿ ಹೋಗಿದಂತಾರ ಯಾರು ಅವ್ರು ಹೋಮ್ ಗಾರ್ಡ್ ಯಾರು ಇದ್ರತ್ತಾರಲ್ಲ,
ಅವ್ರ ಗಾಡಿ ನಂಬರ್, ಅವ್ರ ಫೋಟೋ ಅದ, ವಿಡಿಯೋ ಮಾಡಿದ ವಿಡಿಯೋನ ಅದ, ಆ ವಿಡಿಯೋ ಅದ ನೋಡ್ರಿ,
ವಿಡಿಯೋ ಐತ್ರಲ್ಲ ಅದ.
ವಿಡಿಯೋ ಬರ್ರಿ.
ಅದ್ ಕ್ಲೋಸ್ ಮಾಡ್ಬಿಡ್ರಿ. ವಿಡಿಯೋ ಅದ ಅಲ್ಲಿ ಪಿ I ಮಾತಾಡ್ರಿ,
ಮನ್ಗಳು ಇರ್ಲ ನಿಮ್ದು ಅಲ್ಲಿ ಅಲ್ಲಿ ನಾವು ಇದನ್ನ ಮಾಡ್ತೀವಿ, ಅಲ್ಲಿ ಆನ್ಸರ್ ಮಾಡ್ಬರ್ರಿ.
ಆಯ್ತು ಆಯ್ತು.
ಎಲ್ಲ ವಿಡಿಯೋ ಅದಾವ್ರಿ, ಯಾವ ತರ ರೊಕ್ಕ ತಗೋತೀರ ಅಂತೇಳಿ.
ವಿಡಿಯೋಸ್ ಅದಾವ, ಅವ್ರ ಮುಂದೆ ಇಡುನ್ರಿ.
ನಾವು ನಿಮ್ಗೇನು ಅಪ್ಲಿಕೇಶನ್ ಮಾಡೋದು
ದಯವಿಟ್ಟು ಜನಸಾಮಾನ್ಯ ತಿಳ್ಕೊರಿ, ದಯವಿಟ್ಟು ಯಾರು ಹೆಚ್ಚು ರೊಕ್ಕ ಕೊಡಬೇಡ್ರಿ.
ಹಿಂಗ್
ರೊಕ್ಕ ಒಟ್ಟು ಕುಡುದಿಲ್ಲ
ಒಟ್ಟ ಒಂದ್ 1 ರೂಪಾಯಿ ಸರ್, ನೀವು ಹೇಳ್ರಿ, ರೂಲ್ಸ್ ಹೇಳ್ರಿ ಅವ್ರ ರೈತರಿಗೆ.
ಇಲ್ಲ,
ನಾಳೆಗೆ ಅವ್ನ ಕೆಲಸ ಮಾಡ್ರಿ,
ಏನೇನೈತೆ ಹೇಳಿ ಸರ್ ಅಲ್ಲಿ.
ಹೇಳ್ರಿ, ರೂಲ್ಸ್ ಹೇಳ್ರಿ ರೈತರಿಗೆ ಕೇಳ್ರಿ.
ಓಸು ಗಾಡಿಯವ್ರು ಬರ್ರಿ, ಇಲ್ಲಿ ರೂಲ್ಸ್
ಏನು ರೂಲ್ಸ್ ಹೇಳಿಲ್ರಿ ನಮಗೆ ಇಲ್ಲಿ ತನ.
ನಾವು ರೈತರು ಒಂದೇ ರೂಪಾಯಿ ತಗೋತೀವಿ ಹೇಳ್ತೀವಿ. ಪಂಚಾಯತಿ ಸಬ್ಸಿಡಿ ತೊಗೊಂಬ ಯಾರು ತರೋದಿಲ್ಲ. ಏ ನೀವು ಭಾರಿ ನೌಕರಿ ಮಾಡಕ್ ಬಂದಿ ನೀನೆ ಅಂತ ಏನ್ ಮಾತಾಡ್ತೀರಿ ರೈತರ ಮಂದಿಗೆ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಒಂದು ಕುರಿಗೆ ಒಂದ್ ನಿಮಿಷ ರೀ, 1 ರೂಪಾಯಿ ಹೌದ್ರಾ? ಅದಕ್ಕಿಂತ ಜಾಸ್ತಿ ಮತ್ತೇನಾದ್ರು ಐತನ್ರಿ?
ಇಲ್ಲ ಇಲ್ಲ, ಒಂದೇ ರೂಪಾಯಿ ಒಂದು ಕುರಿ 1 ರೂಪಾಯಿ, ಹತ್ತಿಗೆ 5 ರೂಪಾಯಿ,
ಒಂದು ಕುರಿಗೆ 1 ರೂಪಾಯಿ ತಿಳ್ಕೊರಿ. ಒಂದು ಕುರಿಗೆ 1 ರೂಪಾಯಿ. ನೀವು ಎಷ್ಟು ಕುರಿ ಹಾಕಿರ್ತಿದ್ರ ಅಷ್ಟು ಶುಲ್ಕನ ಮಾತ್ರ ಕೊಡ್ಬೇಕು ಇವ್ರಿಗೆ.
ಖಾಲಿ ಗಾಡಿ ಇದ್ರಿ,
ಹತ್ತಿಗೆ
ಖಾಲಿ ಗಾಡಿ ಇದ್ರೆ ಇಲ್ಲ, ಖಾಲಿ ಗಾಡಿ ಇದ್ರೆ ಯಾಕೆ ಕೊಡ್ತೀರಿ?
ಖಾಲಿ ಗಾಡಿ ಇದ್ರಿ,
ಖಾಲಿ ಗಾಡಿ ಇದ್ರ 100 ರೂಪಾಯಿ ತಗೋತಾರ್ರಿ ಅವ್ರು.
ಖಾಲಿ ಗಾಡಿ ಇದ್ರೆ ಏನು ಕೊಡಕ್ ಹೋಗ್ಬೇಡ್ರಿ.
ಕ್ವಶನ್ ನೀವು ಆನ್ಸರ್ ಮಾಡಿ.
ಖಾಲಿ ಗಾಡಿ ಇದ್ರ 100 ರೂಪಾಯಿ ಬಿಡಂಗಿಲ್ರಿ ಅವ್ರು.
ಕುರಿಗೆ 1 ರೂಪಾಯಿ ತೊಗೊಂಡ್ರಿ ಅವ್ರ.
ಗೇಟಿನೊಳಗ ಹೊರಗ ಬಿಡಂಗಿಲ್ರಿ ಗಾಡಿ.
ಅಣ್ಣ
ಈಗೇನು ಖಾಲಿ ಗಾಡಿ ಮರಿ ಬಿಟ್ಟು ಹೋದಾರಲ್ಲ, ಗಾಡಿಗೆ 50 ರೂಪಾಯಿ ಕೊಡ್ತಾರ.
ಖಾಲಿ ಗಾಡಿ ಇದ್ರ 100 ರೂಪಾಯಿ ತಗೋತಾರ್ರಿ.
ಖಾಲಿ ಗಾಡಿಗೂ ರೊಕ್ಕ ತಗೋಬೋದ್ರಾ?
ಕುರಿ ಹಾಕಿದ್ರು 100 ರೂಪಾಯಿ ತಗೋತಾರ್ರಿ.
ಕುರಿ
ಖಾಲಿ ಗಾಡಿ ಇದ್ರ 100 ರೂಪಾಯಿ ತಗೋತಾರ್ರಿ.
ಇನ್ ಮ್ಯಾಗ ಇದನ್ ಮಾಡಕ್ ಹೋಗ್ಬೇಡ್ರಿ.
ಮುಂದಕ ಬಿಡನ್ರಿ ಗೇಟಿನ ಗಾಡಿನ.
ಇಲ್ಲ, ಕುರಿ
ಅವ್ರು ದರ ಪಟ್ಟಿ ಇರ್ತದ ಕೇಳಿ ಅಲ್ಲಿ.
ಅದ ದರಪಟ್ಟಿ ಒಂದ್ ಹಚ್ರಿ, ಹಳೆ ಜನಸಾಮಾನ್ಯ ಗೊತ್ತಾಗ್ಲಿ, ದರಪಟ್ಟಿ ಹಚ್ರಿ.
ನಾಳೆಯಿಂದ ಎಲ್ಲ ಬರ್ರಿ, ಹೇಳ್ರಿ ಏನದ ಅಷ್ಟೇ ಕೊಡ್ರಿ.
ಯಾರೇ ಇದನ್ ಮಾಡ್ರಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಫೋನ್ ಮಾಡ್ರಿ.
ಯಾ ಹೋಮ್ ಗಾರ್ಡ್ ಬರ್ತಾನ, ಅವ ಬರ್ತಾನ, ಇವ ಬರ್ತಾನ, ಯಾವ
ಅದು ನಿಮ್ಗೆ ನಿಮ್ಮ ಆದಂತ ಕರ್ತವ್ಯಗಳನ್ನ ನೀವು ಇದನ್ ಮಾಡ್ಕೋರಿ. ನೋಡ್ರಿ, ಯಾರೇ ಬಂದ್ ರೊಕ್ಕ ಕೇಳ್ರಿ ಕೊಡಾಕ್ ಹೋಗ್ಬೇಡ್ರಿ.
ನಂಬರ್ ತೋರಿ ಇಲ್ಲ.
ಯಾವ ಅಣ್ಣಾರ ನೀವು? ಹೌದ್ರ
ಯಾರೇ ಬಂದ್ ಕೇಳ್ರಿ ರೊಕ್ಕ ಕೊಡಾಕ್ ಹೋಗ್ಬೇಡ್ರಿ. ಹಾ, ಇದು ಏನೈತಿ ಅವ್ರ ರೂಲ್ಸ್ ಕೇಳ್ರಿ.
ನೀವ್ ಒಂದ್ ವೇಳೆ ಮುಂದಿನ ಸಲ ಇದೇ ಮಾಡಿದ್ರೆ ನಾವು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟು ರೇಡ್
ಯಾಕಂದ್ರ
ಸರ್ ಕೇಳಿ, ನಾ ರೊಕ್ಕ ಕೊಡೋರು ಮೊದಲು ಒಗಿ ಅಂತ ಹೇಳ್ತೀನಿ.
ಹಾಕತ್ತೇರಿ, ಒಂದ್ ಒಳಗ್ ಹಾಕತ್ತೆ
ಸರ, ನಿಮ್ ಮುಂದಾನೆ ತಾ ನೀವೇನು ಹೇಳೋದಿಲ್ಲಲ್ಲ.
ಇಲ್ಲಿ ನಿಂತಾವ ಯಾವ್ರು? ಯಾವ ಇಲ್ಲಿ ನಿಂತಂತಾವ ಯಾವ್ರವ?
ಮಾಡಿದ್ರಿ ಒಳಗ್ ಕೂತ್ಕೊಂಡು ಹೋಮ್ ಗಾರ್ಡ್ ಸಿವಿಲಿಯನ್ಸ್ ಯಾಕೆ
ಅದೇ ಅವರೇ ವಿಡಿಯೋ ಮಾಡಾಕ ಹೋದ್ರಲ್ರಿ
ಯಾ ನಿಂತಂತಾವ ಯಾವ್ರವ? ಇಲ್ಲಿ ನಿಂತಿದ್ರಲ್ಲ ಯಾರವ? ಯಾವ ಅಧಿಕಾರಿರೋ ಏನ್ರ ಅದ? ಯಾರ ಅವ್ರು ಏನು?
ಆ ಹುಡುಗರು ಯಾಕ್ರಿ ವ್ಯವಸ್ಥೆ ಮಾಡ್ತಾರೆ?
ರೌಡಿಗಳು ರೌಡಿಗಳು ರೌಡಿಗಳು.
ಹಾ, ಈ ತರ ಇನ್ನೊಂದ್ ನೋಡ್ರಿ, ದರಪಟ್ಟಿ ಹಚ್ಚಿರಿ. ದಯವಿಟ್ಟು ರೈತರಿಗೆ ತೊಂದರೆ ಕೊಡ್ಬ್ಯಾಡ್ರಿ. ರೈತರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡ್ರಿ ಅಂದ್ರೆ ಯಾರು ಬಿಡಂಗಿಲ್ಲ.
ಹೋಗಿ ನೆಕ್ಸ್ಟ್ ಟೈಮ್ ಆಯ್ತು ಅವಾಗ ಹೇಳ್ತೇನೆ. ನೆಕ್ಸ್ಟ್ ಟೈಮ್ ಆಯ್ತು ಹೇಳಿ ಈ ಕ್ವಶನ್
ಇಲ್ಲಿ ಯಾರೇ ನಿಮ್ಮ ಪರ್ಮಿಷನ್ ಇಲ್ದ ಇಲ್ಲಿ ಯಾರು ಬೇಕಾದ್ ನಿಲ್ಲಕ್ ನಿಮಗೆ ಅಥಾರಿಟಿ ಇತ್ತ ಇದ್ದವ್ರನ್ನ ನೀವು ಕ್ವಶನ್ ಮಾಡ್ರಿ. ಯಾಕ ನೀವು ಒಬ್ಬ ಅಧಿಕಾರಿ, ತಾವು ಏನ್ ಸರ್ ತಮ್ಮ ಹೆಸರು? ಸೆಕ್ಯೂರಿಟಿ ಗಾರ್ಡ್ ರೀ. ನಿಮ್ ಡ್ರೆಸ್ ಇಲ್ಲ ಅಂದಂಗಾತ್ರಿ. ಅಂದ್ರೆ ಇವತ್ತು ಹಾಕಿಲ್ಲ, ನಮ್ನ ಯಾರು ಕೇಳ್ತಾರ ಬಿಡ, ಅವ್ನು ನಡೀತೈತೆ ಅಂತೀನಿ ಅಂದಂಗಾತ.
ಹಾಕೊಂಡ್ಬರ್ಬೇಕಿಲ್ರಿ
ಇದು ಮಾಡ್ರಿ ಪೂಜೆ ಯಾಕೆ
ಸರ. ಇಲ್ಲಿ ಕುಡಿ ನೀರು ವ್ಯವಸ್ಥೆ ಮಾಡಿರನ್ರಿ? ಇಲ್ಲೆಲ್ಲ ಎಷ್ಟು ಜನ ಬರ್ತಾರೆ ಕುಡಿ ನೀರು? ಐತ್ರಿ, ಐತ್ರಿ. ಜನಸಾಮಾನ್ಯರಿಗೆ ಮನುಷ್ಯರ್ ಕುಡಿಯಾಕ್ರಿ?
ದಯವಿಟ್ಟು ನೀವು ಡ್ರೆಸ್ ನೀವು ಪಾಲಿಸ್ರಿ. ನೀವು ಸೆಕ್ಯೂರಿಟಿ ಗಾರ್ಡ್ಸ್ ಇಲ್ಲಿರುವಂತ ಬಂದ್ ಎಲ್ಲಾ ಒಂದು ವ್ಯವಸ್ಥೆನ ನೀವು
ಎಲ್ಲಿ ಎಲ್ಲಿ ಐತ್ರಿ?
ಅದೇ ಎಲ್ಲ ಪಾಲದ್ರಿ, ಎಲ್ರಿಗ್ ಪಾಲದ, ಸೆಕ್ಯೂರಿಟಿ ಗಾರ್ಡ್ಸ್ ಗಳಿಗೂ ಪಾಲದ, ಇಲ್ಲಿ PC ಗಳಿಗೂ ಪಾಲದ, ಯಾವ್ಯಾವ ಅಧಿಕಾರಿಗಳಿಗೆ ಪಾಲ್ ಐತಿ ನಮ್ಗ್ ಗೊತ್ತೈತಿ.
ಮಾಡ್ಬೇಕ್ರಿ. ಸೆಕ್ಯೂರಿಟಿ ಗಾರ್ಡ್ಸ್ ಇಲ್ಲಿ ನಿಂತಾಗ ಯಾವ ಬೇಕಾದ ಬಂದು ಅಲ್ಲಿ ರೊಕ್ಕ ವಸೂಲಿ ಮಾಡಕತ್ರ ಸುಮ್ ನಿಲ್ತೀರ ಅಂದ್ರೆ ಎಂತದಿದು?
ಎಲ್ಲಾ ಹಂಚ್ಕೊಂಡ್ ತಿಂತಾರ ಇವ್ರು, ಲೂಟಿ ಮಾಡ್ಯಾರ ಎಲ್ಲ ಭ್ರಷ್ಟರು, ಎಲ್ಲಾ ಸ್ವಲ್ಪ ಸ್ವಲ್ಪ ಹಂಚ್ಕೊಂಡ್ ತಿಂದು ಮಂದಿಗೆಲ್ಲ ಬೋಳ್ಸ್ ಕಳ್ಸೋರ್ ಮನಿಗೆ. ಎಲ್ಲಾ ನಿಮ್ ಮನೆ ಬರ ಗೊತ್ತಾಗಿದ್ರಿ ನಮಗ, ಇಲ್ಲಿಯವ್ರ ನಾವು ಬಿಡ್ರಿ. ಇವ್ರ ಮ್ಯಾಗ ಏನ್ ಮಾಡ್ತೀವಿ ಮಾಡಿ ಬಂದ್ ಮಾಡ್ರಿ, ವಿಡಿಯೋ ಹೋಗ್ಬರ್ರಿ.
ದಯವಿಟ್ಟು ಡ್ರೆಸ್ ಪಾಲಿಸ್ರಿ, ಮಾಹಿತಿ ಹಚ್ಚ್ರಿ.
ನಮಗ್ ಗೊತ್ತಾವ ಎಲ್ಲ ಯಾವ ಹಣೆ ಬರ ನಿಮ್ಮ ಹಣೆ ಬರ.
ಇನ್ನೊಮ್ಮೆ ಯಾವುದೇ ತರನಾಗಿ ಇದನ್ನ ಮಾಡಬಾರ್ದು. ಇಲ್ಲಿ ಒಂದು ಗೊತ್ತಾಯ್ತಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮನ್ನ ಬಿಡಂಗಿಲ್ಲ.
ಮುಂದಿನ ವಾರದಾಗ ದರ ಪಟ್ಟಿ ಹಾಕ್ಬೇಕ್ರಿ ಏನದ
ಜನಸಾಮಾನ್ಯರಿಗೆ ನೋವು ಕೊಡಬ್ಯಾಡ್ರಿ, ರೈತರಿಗೆ ನೋವು ಕೊಡಬ್ಯಾಡ್ರಿ. ನಿಮ್ಮ ಏನು ರೂಲ್ಸ್ಗಳದಾವು ಎಲ್ಲಾನ ಪಾಲಿಸ್ರಿ. 10 ಕುರಿ ಇಲ್ಲ 50 ರೂಪಾಯಿ, ದಯವಿಟ್ಟು ಅದನ್ನ ಪಾಲನೆ ಮಾಡ್ರಿ.
ಹಿಂಗಿಡಿ ಸಾವ್ಕಾರ.
ನಿಮ್ಮ ಮೇಲಧಿಕಾರಿ ಯಾರ್ದಾರ್ರಿ? ನಿಮ್ಮ ಮೇಲಧಿಕಾರಿ ಅದಾರ?
ಆ ನಂಬರ್ ಕೊಡ್ರಿ ಅವ್ರು, ನಂಬರ್ ತರ್ರಿ ಅವ್ರ ನಂಬರ್ ತರ್ರಿ.
ಸರ್ ಮತ್ತೆ ಆಯ್ತು, ನಾನು ಫೋನ್
ಇಲ್ಲೇ ಮಾತಾಡ್ರಿ, live ದಾಗ ಮಾತಾಡ್ರಿ.
ಮಾತಾಡಿದ್ರೆ ಏನಂದ್ರಿ ಸರ್ ಅವ್ರ?
ಅವ್ರ ಆಕ್ಷನ್ ತೋತೀನಿ ಅಂತ ಹೇಳ್ಯಾರ.
ಹಾ ರೀ, ಆಕ್ಷನ್ ಶೀಘ್ರವಾಗಿ ತಗೋತಾ ಬಿಡ್ರಿ ಅವ್ರಿಗೆ.
ಹಾ, ಆಯ್ತು. ಈಗ ಅವ್ರು ಯಾರು ಬಂದಾರಲ್ಲ ಸ್ಟೇಷನ್ಗೆ ಹೋಗಿ ಫೋನ್ ಮಾಡ್ರಿ.
ತೋತೀನಿ ಅಂತ ಹೇಳ್ಯಾರ.
ಹಾ, ಇಲ್ಲಿ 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 ಮೂರ್ ಜನ ನಿಂತಿರಿ. ಯಾರು ಅವ್ರು? ಯಾರು ಬೇಕಾದ್ ನಿಲ್ಬೋದು, ಯಾರು ಬೇಕಾದ್ ತಗೋಬಹುದು.
ಹಾ, ಅರೆ ಗುಂಡಗಳವ್ರು
ಇವ್ರು ಏನ್ ಮಾಡ್ತಿರ್ತಾರ ಹಂಗಾರೆ?
ಇಲ್ಲ ಇಲ್ಲ ಇಲ್ಲ, ಇದೇ ಜಾಗದಾಗ ಇಲ್ಲೇ ನಿಂತು
ವಸೂಲ್ ಮಾಡೋರು ಅವ್ರು.
ಆ ವಿಡಿಯೋಸ್ ಅದಾವ್ರ ನಮ್ ಕಡೆ. ಈಗ ನಾವ್ ಯಾರ್ ಬೇಕಾದ್ರೆ ಹೌದು ನಿಂತ್ರ ಬೇಕ.
ಏ ನನ್
ಈಗ ನಾ ಇದೇ ವಿಡಿಯೋ ಮಾಡ್ಬೇಕಾರ ಏ ಪೊಲೀಸ್ ಅಂತ ನಮ್ಮನ್ ಸುದಕ್ ಕೊಡಾಕ್ ನಿಲ್ತಾರ್ರಿ.
ನನಗೆ ಕೊಡತ್ತಿದ್ದ 200 ರೂಪಾಯಿ ಹೊಳ್ಕೊಂತ.
ಒಂದ್ ರೊಕ್ಕ ಕೊಟ್ಟೆ ಸರ್, ರೊಕ್ಕ ಕೊಡ್ ಮತ್ ರೊಕ್ಕ ಕೊಟ್ಟು ಬೇಡದ.
ಯಾರ್ ರೊಕ್ಕ ಕೇಳ್ತಾರ ಹೇಳ್ರಿ. ರೊಕ್ಕ ಕೇಳ್ರ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ ಫೋನ್ ಹಚ್ಚ್ರಿ. ರೊಕ್ಕ ಕೇಳ್ರ ಯಾರಿಗೂ ಒಂದ್ ರೂಪಾಯಿ ಕೊಡ್ಬಾರ್ದು.
1 ರೂಪಾಯಿ ಕೊಡ್ಬೇಡ್ರಿ. ಇಲ್ಲಿ ನೀವು ಖರೀದಿ ಮಾಡ್ಕೊಂಡು ಹೋಗಿದ್ರ ಮಾತ್ರ ಕೊಡ್ಬೇಕು.
ನಿಮ್ಮಲ್ಲಿ ಏನೈತಿ ಕುರಿ ಅಂತದಾವು, ಆ ಪ್ರಕಾರವಾಗಿ ನೀವು ಏನ್ ಶುಲ್ಕ ಕೊಡ್ಬೇಕಲ್ಲ ಗೌರ್ಮೆಂಟ್ ಶುಲ್ಕ ಕೊಡ್ರಿ. ಅದಕ್ಕಿಂತ ಹೆಚ್ಚು ಕಮ್ಮಿ ಆತಂದ್ರೆ ಫೋನ್ ಹಚ್ಚ್ರಿ.
ಹೇಳ್ರಿ ಅಣ್ಣ, ಯಾರು ಕೊಡ್ಬೇಡ್ರಿ, ಕೇಳ್ರಿ ಏನದ.
ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ, ನಾನು ಬಾಗೇವಾಡಿಯ ಒಂದು APMC ಅಲ್ಲಿ ಏನೋ ಒಂದು ಅಕ್ರಮ ಆಗ್ತಾ ಇತ್ತು. ಅಕ್ರಮ ಏನಂದ್ರೆ ಯಾವುದೇ ಒಂದು ಗಾಡಿ ಬರ್ಬೇಕಾದ್ರೂ ಅವರಿಗೆ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿಗಳನ್ನ ಮಾಡ್ತಾ ಇದ್ರು.
ಯಾವ್ರಣ್ಣ ನಿಮ್ದು?
ಆ ಮಾಡ್ಬೇಕಾದ್ರೆ ನಾವು ಅದನ್ನ ನಮಗೆ ಆ ಒಂದು ವಿಷಯ ಗೊತ್ತಾಯ್ತು.
ಉತ್ನಾಳ. ಉತ್ನಾಳ
ನಾವು ಈ ಬಾಗೇವಾಡಿಯ APMC ಈ ನಾವು ಬಂದು ಅದನ್ನ ಕೇಳಿದ್ವಿ.
ಏನೋ ನಮ್ ಬಾಗೇವಾಡ ನಮ್ದು ಹಂಗೇನಿತ್ತಂದ್ರ ಫೋನ್ ಮಾಡ್ರಿ. ಯಾರಿಗೆ ಕೊಡ್ಬೇಡ್ರಿ. ಹೊಸ ನೀವು ಕುರಿ ಏನ್ ತರ್ತಿರಲ್ಲ, ಇಲ್ಲಿಂದ ತುಂಬ್ಕೊಂಡು ಹೋದ್ರ ಮಾತ್ರ ರೊಕ್ಕ ಕೊಡ್ರಿ. 100 ರೂಪಾಯಿ ಇಲ್ಲಿನ ಮಾರಾಟ ಖರೀದಿ ಮಾಡ್ಕೊಂಡು ಹೋದ್ರ ಇಲ್ಲಿ ಬಂದ್ ಹಂಗೆ ಹೋದ್ರ ರೊಕ್ಕ ಕೊಡ್ಬೇಡ್ರಿ.
ಸರ್, ನೀವು ರೊಕ್ಕ ಕೊಡ್ತೀರನ್ರಿ ಇಲ್ಲಿ? ಎಷ್ಟು ಕೊಡ್ತೀರಿ ವಾರ? ಎಷ್ಟು ಕೊಡ್ತೀರಿ ರೊಕ್ಕ ರೀ?
100 ರೂಪಾಯಿ.
ಹೌದು, ಯಾವ್ರವ್ರು ನೀವು?
ಜತ್ ಜತ್.
ಜತ್ರಿ. ನಿಮ್ಗೇನು ನಿಮ್ದು ಇದು ಏನಪ್ಪಾ ಅಂದ್ರೆ ಲೈಸೆನ್ಸ್ ಅದು ಎಲ್ಲ ಐತೇನ್ರಿ? ಮತ್ತೆ ಎಲ್ಲ ಇದ್ರು ಯಾಕೆ ರೊಕ್ಕ ಕೊಡ್ತೀರಿ ನೀವು?
ಗೇಟ್ ಪಾಸ್ बोलते.
ಗೇಟ್ ಪಾಸ್ ಅದು ಏನೂ ಇಲ್ರಿ ಇಲ್ಲಿ. ಅಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ಇದು ಐತೆ, ಅಲ್ಲಿ ನೀವು ಏನಪ್ಪಾ ಅಂದ್ರೆ ಅಲ್ಲಿ ರಿಸಿಪ್ಟ್ ಕೊಡ್ತಾರ. ಅಲ್ಲಿ ಕೃಷಿ ಏನಪ್ಪಾ ಅಂದ್ರೆ ಅಧಿಕಾರಿಗಳದಾರ ಅಲ್ಲಿ. ಅವ್ರ ಏನಪ್ಪಾ ಅಂದ್ರೆ ಒಂದು ಇದಕ್ಕೆ ಒಂದು ಕುರಿಗೆ ಒಂದ್ ರೂಪಾಯಿ ಐತೆ ಅಷ್ಟೇ ರೊಕ್ಕ. ನೀವು ಅಷ್ಟೇ ಕೊಡ್ರಿ. ನಿಮ್ ಗಾಡಿಯಾಗ ಎಷ್ಟ್ ಅದಾವ ಎನಸ್ರು ಕುರಿ, ಅಟ್ ಒಂದ್ ಕುರಿಗೆ 1 ರೂಪಾಯಿ ರೊಕ್ಕ. ನೀವು ಯಾರಿಗೂ ಕೊಡಬೇಡ್ರಿ ಇಲ್ಲಿ, ಯಾರಿಗೂ ರೊಕ್ಕ ಇಲ್ಲಿ ಪೊಲೀಸರಿಗೂ ಕೊಡಬೇಡ್ರಿ, ಯಾರಿಗೂ ಕೊಡಬೇಡ್ರಿ. ನೀವು ಕರೆಕ್ಟ್ ಇದ್ರಿ, ನಿಮ್ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಇದಾವ ಅಂದ್ರೆ ನೀವು ಯಾಕೆ ಕೊಡ್ತೀರಿ? ಕೊಡಕ್ ಹೋಗ್ಬೇಡ್ರಿ ರೊಕ್ಕ. ಇನ್ ಮ್ಯಾಲ ಯಾರ ಇಲ್ಲಿ ಕೇಳಿದ್ರು ಸದ್ಯಕ್ಕೆ ನೀವು ಯಾರಿಗೂ 1 ರೂಪಾಯಿ ಕೊಡಕ್ ಹೋಗ್ಬೇಡ್ರಿ. ಈಗ ಎಷ್ಟು ದಿನದಿಂದ ಬರಾಕ್ತೀರಿ ಇಲ್ಲಿ ನೀವು ಮಾರ್ಕೆಟ್ಗೆ ಇಲ್ಲಿ?
2 महीने.
2 महीने से आ रहे. कन्नड़ आता है, हिंदी आता है थोड़ा?
थोड़ा थोड़ा.
तुम कभी भी है ना इधर पैसा मत दो.
हाँ.
इधर है ना ये उधर काउंटर है गवर्नमेंट का, वो APMC का, उधर है ना वो एक एक कुरी है ना, उसको 1 रुपया है, एक ही रुपया दे दो.
हाँ हाँ.
वो काउंट करके गाड़ी में कितना है, ये है बकरा बकरा है, 20 रहेगा तो 20 रुपए दे दो.
20 लाख है, 20 लाख है.
उसका रिसिप्ट भी दे दो, वो देता है, रिसिप्ट भी देता है. ये काली इधर आदमी बाहर आदमी को इधर पैसा मत ले लो.
बर.
ऐसा वो बोलने से तुम 112 पुलिस कॉल करो, 112 नंबर से.
पता है, उधर आता है ऑफिस में।
ठीक है, हाँ ठीक है। आप अभी तो दे दिया क्या आज का पैसा?
अभी नहीं, अभी बाहर जाने का है ना।
हाँ, बाहर जाने के टाइम देता था क्या? अभी मत दे दो, अभी तो आज पूछेगा तो दे दो, नहीं तो है ना नेक्स्ट टाइम से तुम आएगा तो किसका एक ही आदमी को भी पैसा मत दे दो। इधर रहता है एक आदमी गवर्नमेंट का, इसका एक कुरी को, एक बकरा को एक रुपया है।
हाँ, वो रिसिप्ट देता है।
हाँ, और रिसिप्ट भी ले लो, तुमको आगे है ना वो देख सकते हैं, उधर पुलिस कोई आदमी पकड़ेगा तो उसको तुम बोल सकते हैं। ठीक है, आप महाराष्ट्र से आए क्या?
हाँ हाँ, जज।
जत से? ठीक है, आप बोल दो सब तुम्हारा आदमी लोग को बोलो इसी का भी पैसा मत दे दो करके। इधर कोई आदमी पुलिस पकड़ेगा तो भी तुम मत दे दो, कांस्टेबल इंस्टेबल है ना, सिंगल स्टार रहना है, इसका भुजा में देखना है, एक स्टार रहना है, ऐसा वाला आदमी को तुम पैसा दे दो।
हाँ।
उसका तुम सही रहना है पहला, तुम है ना तुम्हारा सीट बेल्ट पहना है, ड्रेस पहना है, सब तुम्हारा पास ये भी रहना, लाइसेंस भी रहना है, तुम सही रहना है पहला। नेक्स्ट टाइम से तुम ऐसा उधर पैसा मत दे दो। ಸರ್ ನೀವು ನಿಂದ್ರಿ, ನೀವು ರೊಕ್ಕ ಕೊಡ್ತೀರೇನ್ರಿ ಇಲ್ಲಿ ವಾರ?
ಆಮೇಲೆ ಕೊಡ್ತೇವೆ.
ಎಷ್ಟು ಕೊಡ್ತೀರಿ?
ವಾರ 100 ರೂಪಾಯಿ ಕೊಡ್ತೇವೆ.
100. ಯಾವ ಊರಿಂದ ಬರ್ತೀರಿ ನೀವು?
ನಾವು ತಿಂಗಳಿಗೆ 300 ರೂಪಾಯಿ ಕೊಡ್ತೇವೆ.
ಯಾವ್ರಿ?
ತಿಂಗಳಿಗೆ ಒಂದು ತಿಂಗಳಿಗೆ 300 ರೂಪಾಯಿ ಕೊಡ್ಬೇಕು.
ಒಂದ್ ತಿಂಗಳಿಗೆ 300 ರೂಪಾಯಿ. ಯಾವ್ರವ್ರು ನೀವು?
ಕೂಡಿಗೆ.
ಕೂಡಿಯವ್ರಿ.
ಹ್ಞೂ
ನಾನು ಏನಪ್ಪಾ ಅಂದ್ರೆ ಮುತ್ತಿಗೆವ್ರಿ.
ಹ್ಞೂ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಒಂದು ಪಕ್ಷ ಐತಿ, ಭ್ರಷ್ಟಾಚಾರ ವಿರುದ್ಧ ಎಲ್ಲ ರಾಜ್ಯಾದ್ಯಂತ ಹೋರಾಟ ಮಾಡಕತ್ತೈತಿ.
ಹ್ಞೂ ಹ್ಞೂ
ಇದೇನಪ್ಪಾ ಅಂದ್ರೆ ಇದಕ್ಕೆ ನೀವು ಯಾರು ರೊಕ್ಕ ಕೊಡಕ್ ಹೋಗ್ಬೇಡ್ರಿ, ಯಾರು ಒಂದ್ ರೂಪಾಯಿನೂ ಕೊಡಕ್ ಹೋಗ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂದ್ ಕುರಿಗೆ 1 ರೂಪಾಯಿ ಐತಿ. ಇಲ್ಲಿ ಒಂದು ಕೌಂಟರ್ ಐತಿ, ಅಲ್ಲಿ ರೆಸಿಪ್ಟ್ ತಗೋರಿ ರೊಕ್ಕ ಕೊಟ್ಟಿದ್ದಕ್ಕೆ.
ಹ್ಞೂ ಹ್ಞೂ ಹ್ಞೂ
ತಗೊಂಡ್ ಕಿಸಿಂದ ನೀವು ಅಷ್ಟ ಕೊಡ್ರಿ. ಇವತ್ತು ಕೊಟ್ರಿ ರೊಕ್ಕ ರೀ?
ಇಲ್ಲ ರೀ, ತಿಂಗಳ ಮೇಲೆ ಕೊಡ್ತೇವೆ ರೀ.
ತಿಂಗಳ ಇನ್ ಮೇಲೆ ಒಟ್ಟ ರೊಕ್ಕ ಕೊಡಕ್ ಹೋಗ್ಬೇಡ್ರಿ. ಯಾರೇ ಕೇಳಿದ್ರು ಸಾಕು, ಯಾವುದೇ ಪೊಲೀಸ್ ಕಾನ್ಸ್ಟೇಬಲ್ ಹಿಡಿದು ರೊಕ್ಕ ಕೊಡಕ್ ಹೋಗ್ಬೇಡ್ರಿ.
ಆಯ್ತು.
ಅವ್ರ ಏನಪ್ಪಾ ಅಂದ್ರೆ ನೀವು ಕೊಡ್ಬೇಕಾಯ್ತು ಸಿಂಗಲ್ ಸ್ಟಾರ್ ಇರ್ಬೇಕಿಲ್ಲ, ಭುಜದ ಮ್ಯಾಗ ಒಂದು ಸ್ಟಾರ್ ಇರ್ಬೇಕು, ಅಂತವ್ರಿಗೆ ಅಷ್ಟೇ ನೀವು ದುಡ್ಡು ಕೊಡ್ರಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ನಿಮ್ದೆಲ್ಲ ಲೈಸೆನ್ಸ್ ಐತಿ, ಎಲ್ಲ ಐತಿಲ್ರಿ, ಮತ್ತೆ ಎಲ್ಲ ಇದ್ರು ಯಾಕೆ ರೊಕ್ಕ ಕೊಡ್ತೀರಿ?
ಆಯ್ತು, ಎಲ್ಲ ಐತೆ.
ಇನ್ ಮೇಲೆ ಕೊಡಕ್ ಹೋಗ್ಬೇಡ್ರಿ ನೀವು ಯಾರಿಗೆ ರೊಕ್ಕ ಕೊಡ್ಬೇಕಾದ್ರ ನಿಮ್ ರೆಸಿಪ್ಟ್ ಇಸ್ಕೋರಿ.
ಹ್ಞೂ ಯಾಕಂತ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನಪ್ಪಾ ಅಂದ್ರೆ ಕೌಂಟರ್ ಐತಿ, ಕೃಷಿ ಅಧಿಕಾರಿಗಳು ಇರ್ತಾರ, ಅವ್ರ ಕಡೆ ರೆಸಿಪ್ಟ್ ತಗೋರಿ. ಒಂದ್ ಕುರಿ 1 ರೂಪಾಯಿ ಅಷ್ಟೇ ಕೊಡ್ರಿ ರೊಕ್ಕ ರೀ.
ಆಯ್ತು.
ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಏನಪ್ಪಾ ಅಂದ್ರೆ ಕೃಷಿ ಮಾರುಕಟ್ಟೆಯಲ್ಲಿ ಏನಪ್ಪಾ ಅಂದ್ರೆ ಈ ತರ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಲ್ಲಿ ಏನಪ್ಪಾ ಅಂದ್ರೆ ಬಂದು ಒಂದು ಏನಪ್ಪಾ ಅಂದ್ರೆ ಲಂಚ ಮುಕ್ತ ಅಭಿಯಾನ ಮಾಡಿ ಏನಪ್ಪಾ ಅಂದ್ರೆ ಜನರಲ್ಲಿ ತಿಳುವಳಿಕೆ ಹೇಳಿ ಇನ್ನು ಮೇಲೆ ಏನಪ್ಪಾ ಅಂದ್ರೆ ಯಾರು ದುಡ್ಡು ಕೊಡಬಾರ್ದು, ಏನಪ್ಪಾ ಅಂದ್ರೆ ಕೊಟ್ಟರು ಅದಕ್ಕೆ ರೆಸಿಪ್ಟ್ ತಗೊಳ್ಬೇಕು. ಮತ್ತೆ ಏನಪ್ಪಾ ಅಂದ್ರೆ ಯಾವುದೇ ತರನಾಗಿ ಏನಪ್ಪಾ ಅಂದ್ರೆ ಯಾರೇ ಅನ್ಯ ವ್ಯಕ್ತಿಗಳು ಬಂದ್ರು ಇಲ್ಲಿ ಸದ್ಯಕ್ಕೆ ಏನೈತಿ ಕಂಪ್ಲೇಂಟ್ ಮಾಡ್ಬೇಕು ಪೊಲೀಸರಿಗೆ ಅಂತೇಳಿ ನಾವೇನಪ್ಪಾ ಅಂದ್ರೆ ಜನರಿಗೆ ತಿಳುವಳಿಕೆ ಹೇಳಿ ಒಂದು live ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ.